ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಈ ಸಂಗನಕೇರಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಏಲಕ್ಕಿ ಬಾಳೆ ಬೆಳೆಯ ಒಂದು ಕ್ಷೇತ್ರೋತ್ಸವ ನಡೀತಾ ಇದೆ. ಆ ಕ್ಷೇತ್ರ ಯಾವ ಥರ ನಡೀತಾ ಇದೆ, ಅಲ್ಲಿ ನಮ್ಮ ಅರಭಾವಿ ಮಹಾವಿದ್ಯಾಲಯದ ವಿಜ್ಞಾನಿಗಳಾಗಿರ್ಬೋದು ಅಥವಾ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಬಂದಿದ್ದಾರೆ. ಕಾರ್ಯಕ್ರಮ ಯಾವ ಥರ ನಡೀತಾ ಇದೆ ನೋಡ್ಕೊಂಡು ಬರೋಣ ಬನ್ನಿ.
ಬಾಳೆ ಬೆಳೆಯ ಕ್ಷೇತ್ರೋತ್ಸವ ಹಾಗೂ ತಾಂತ್ರಿಕ ಚರ್ಚಾಗೋಷ್ಠಿಯನ್ನು ನಾವು ಇವತ್ತು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮವನ್ನ ಮೊದಲನೇದಾಗಿ ಪ್ರಾರ್ಥನಾ ಗೀತೆಯ ಮೂಲಕ ಪ್ರಾರಂಭಿಸಲು ನಮ್ಮ ಮಹಾವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ತೀನಿ. ಈಗ ಕಾರ್ಯಕ್ರಮಕ್ಕೆ ಅತಿಥಿ ಗಣ್ಯರನ್ನ ಸ್ವಾಗತಿಸುವಂತಹ ಸಮಯ. ಮೊದಲನೇದಾಗಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ ಡಾಕ್ಟರ್ ವೆಂಕಟೇಶ್ ಲೋ, ವಿಸ್ತರಣಾ ನಿರ್ದೇಶಕರು, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬಾಗಲಕೋಟ್ ಇವರನ್ನ ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕೆಂದು ಶ್ರೀ ಶಂಕರ್ ನಾಗನ್ನವರ್, ಮಾಲೀಕರು, ಕಲ್ಪತರು ಹೈಟೆಕ್ ನರ್ಸರಿ ಇವರಲ್ಲಿ ವಿನಂತಿ. ಇನ್ನೋರ್ವ ಮುಖ್ಯ ಅತಿಥಿಗಳಾದ
ರೈತ ಬಾಂಧವರೇ, ಇವತ್ತು ಪ್ರಯೋಗಶೀಲ ರೈತರನ್ನ ನಾವು ಹುಡುಕುವಂಥದ್ದು ಬಹಳ ಬಹಳ ಮುಖ್ಯ.
ಇರುವಂತಹ ಒಂದು ಹಣ್ಣು ಅದು ಒಂದು. ಇನ್ನು ಎರಡನೆಯದಾಗಿ ಈ ಬಾಳೆಯಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ, ಇದರಲ್ಲಿ ಇದು ಒಂದು ಪೋಷಕಾಂಶಗಳಿಂದ ಸಂಪದ್ಭರಿತವಾಗಿದೆ. ಅದರಲ್ಲಿ ಈ ಪೊಟ್ಯಾಸಿಯಂ ಮತ್ತು ನಾರಿನ ಅಂಶ ಜಾಸ್ತಿ ಇರುವುದರಿಂದ ನಮ್ಮ ಒಂದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಈ ಬೆಳೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಮತ್ತು ನಮ್ಮ
ಸೊ ಮೊಟ್ಟ ಮೊದಲಿಗೆ ಎಲ್ಲ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ, ತೋಟಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ All India Coordinated Research Project ಅಂತ ಅರಭಾವಿ ಒಂದು ತೋಟಗಾರಿಕೆ ಮಹಾವಿದ್ಯಾಲಯದಲ್ಲಿ ಇರ್ತಕ್ಕಂಥದ್ದು, ಅದರ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಇಲ್ಲಿ ಎಲ್ಲ ಕೂಡ ಸೈಂಟಿಸ್ಟ್ ವರ್ಗದವರು ಕೂಡ ಇದ್ದಾರೆ. ಸೊ ಡಾಕ್ಟರ್ ಪ್ರಶಾಂತ್ ಅಂತ, ಡಾಕ್ಟರ್ ಎಲ್ ಎಸ್ ಕುಮಾರ್ ಅಂತ, ಡಾಕ್ಟರ್ ಶ್ವೇತಾ ಅಂತ ಮತ್ತು ಇನ್ನಿತರ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ. ಮತ್ತು ಈ ತೋಟ ಅಂದ್ರೆ ನಮ್ಮ ಈ ರಫೀಕ್ ಅಂತ ಈ ಶ್ರೀಯುತರು ಒಂದು ಪ್ರೋಗ್ರೆಸಿವ್ ಫಾರ್ಮರ್ ಇದ್ದಾರೆ, ರಫೀಕ್ ನನಾದಿ ಅಂತ. ಇವರು ಪ್ರೋಗ್ರೆಸಿವ್ ಫಾರ್ಮರ್ ಇದೆ. ಸರಾಸರಿ 20-25 ವರ್ಷಗಳಿಂದ ಅವರು ಈ ಒಂದು ಬಾಳೆ ಒಂದು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಸೊ ಅವರು ಈ ಒಂದು ಬಾಳೆಯಲ್ಲಿ ಒಂದು ಯಶಸ್ಸು ಕಂಡಿರ್ತಕ್ಕಂಥದ್ದು ಮನಗಂಡು ಈ ತೋಟದಲ್ಲಿ ನಾವು ಭಾಗಿಯಾಗಿದ್ದೀವಿ. ಸೊ ವಿಶೇಷ ಅಂತಂದ್ರೆ, ಸೊ ಈ ಸಾಂಪ್ರದಾಯಿಕವಾಗಿ ಈ ಒಂದು ಪ್ರದೇಶದಲ್ಲಿ ನಾವು ಹೆಚ್ಚಾಗಿ ನಾವು G9 ಮತ್ತು ರಾಜಪುರಿ ಒಂದು ಬೆಳೆಯನ್ನ ನಾವು ಹೆಚ್ಚಾಗಿ ಬೆಳೀತಾ ಇದ್ದೇವೆ. ಆದ್ರೆ ಈ ಒಂದು ಮಲೆನಾಡ ಒಂದು ಪ್ರದೇಶದಲ್ಲಿ ಬೆಳೀತಕ್ಕಂತ ಒಂದು ತಳಿ ಏನಿದೆ, ಆ ಒಂದು ತಳಿಯನ್ನು ಈ ಒಂದು ಭಾಗದಲ್ಲಿ ಪರಿಚಯವಾಗಿರ್ತಕ್ಕಂಥದ್ದನ್ನು ಮನಗಂಡು, ಸೊ ಅದಕ್ಕೆ ಇರ್ತಕ್ಕಂಥ ಒಂದು ತಾಂತ್ರಿಕ ಮಾಹಿತಿ ಅನುಕೂಲನ ಮತ್ತೆ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ಆದಂತ ಒಂದು ಸಪೋರ್ಟ್ ಅನ್ನ ಏನಿದೆ ಆ ಒಂದು ಸಂಸ್ಥೆಯ ಮೂಲಕ ನೀಡಿರುವುದು ಈ ಒಂದು ಕಾರ್ಯಕ್ರಮದ ಮೂಲಕ ತಿಳಿಸಿಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಸೊ ಯಾವುದೇ ಒಂದು ಬೆಳೆಯನ್ನ ನಾವು ಪರಿಚಯಿಸಿದಾಗ ಅದ ಇರತಕ್ಕಂಥ ಸಾಧಕ ಬಾಧಕಗಳನ್ನ ತಿಳ್ಕೊಳ್ಳೋಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಒಂದು ಟೈಟಲ್ ಏನಂತಂದ್ರೆ ಒಂದು ಏಲಕ್ಕಿ ಬಾಳೆಯ ಕ್ಷೇತ್ರೋತ್ಸವ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಈ ಏಲಕ್ಕಿ ಬಾಳೆ ಕ್ಷೇತ್ರೋತ್ಸವ ಏನಕ್ಕೆ ಮಾಡಿದ್ದೇವೆ ಅಂತಂದ್ರೆ, ಸೊ ಈಗಾಗಲೇ ತಿಳಿಸಿದ ಹಾಗೆ ಸೊ ಒಳ್ಳೆಯ ಒಂದು ಸೊ ಒಂದು ಸಾಂಪ್ರದಾಯಿಕವಾಗಿ ಮಲೆನಾಡ ಒಂದು ಪ್ರದೇಶದಲ್ಲಿ ಬೆಳೀತಕ್ಕಂಥದ್ದು. ಆದ್ರೆ ಈ ಒಂದು ಈ ಬೆಳಗಾವಾಗ ಇನ್ನಿತರ ಒಂದು ಪ್ರದೇಶದಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಬರ್ತಕ್ಕಂಥದ್ದನ್ನ ಕಂಡಿದ್ದೇವೆ. ಸೊ ಈ ಒಂದು ತಳಿಯ ಮುಖ್ಯ ಏನಂತ ಅಡ್ವಾಂಟೇಜ್ ಏನಂತಂದ್ರೆ, ಸೊ ಈ ಎತ್ತರವಾದ ತಳಿ ಎತ್ತರವಾಗಿ ಬೆಳೆದಿದ್ರು ಕೂಡ ಸೊ ಇದರ ಒಂದು ಏನು ಗುಣಮಟ್ಟ ಆಗಿರ್ಬೋದು ಮತ್ತೆ ಇಳುವರಿ ಮತ್ತು ಮಾರುಕಟ್ಟೆ ಅಂತ ಕಂಡುಕೊಂಡಾಗ ಇದು ವರ್ಷ ಪೂರ್ತಿ ಮಾರುಕಟ್ಟೆಯ ಒಂದು ಲಭ್ಯತೆ ಇದೆ. ಮತ್ತೆ ಇನ್ನೊಂದು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಒಂದು ಬೇಡಿಕೆ ಇರುವಂತಹ ಒಂದು ತಳಿ ಆಗಿರೋದ್ರಿಂದ ಈ ಒಂದು ಬೆಳೆಯನ್ನ ಬೆಳೆಯಲಾಗುತ್ತಿದೆ.
ಈಗಾಗಲೇ ನಾವು ರಫೀಕ್ ನಂದಿ ಅವ್ರದ G9 by video ಮಾಡಿದ್ವಿ. ಈಗಾಗಲೇ ಅವರು ಏಲಕ್ಕಿ ಬಾಳೆ ಬೆಳೆದಿದ್ದಾರೆ. ರೈತರ ಬಾಯಲ್ಲಿ ಕೇಳೋಣ, ಅವರು ಈ ಬಾಳೆ ಬೆಳೆಯೋಕ್ಕಿಂತ ಮೊದಲು ಈ ಹೊಲ ಏನ್ ಮಾಡಿದ್ರು, ಅದ್ರದ್ದು ಅದಕ್ಕಿಂತ ಮುಂಚೆ ಯಾವ ಬೆಳೆ ಬೆಳೆದಿದ್ರು ಎಲ್ಲ ಮಾಹಿತಿ ತಗೊಂಡು. ನಮಸ್ಕಾರ ಸರ್.
ನಮಸ್ಕಾರ ಸರ್. ಮೊದಲ್ರೇ ಇದನ್ನ ಔಡ್ಲ ಹಾಕಿದ್ವಿ ನಾವು ಗ್ರೀನ್ ಮ್ಯಾನುವಲ್. ಆಮೇಲೆ ನಿಗ 3 ತಿಂಗಳ ಬಿಟ್ಟರು. 3 ತಿಂಗಳು ಬಿಟ್ಟ ಆಮೇಲೆ ರೊಟ್ರು ಹೊಡೆದ ಇದನ್ನ ಮಾಡಿ ಸಾಲ್ ಕೊರ್ದ ಏಲಕ್ಕಿ ಬಾಳೆ ಹಚ್ಚಿದ್ವಿ. ಫಸ್ಟ್ ಟೈಮ್ ಹಚ್ಚಿದ್ವಿ.
ಇದು ಸಾಲ ಸಾಲ ಕಿತ್ತಿದೆ.
ಸಾಲಿನ ಸಾಲ 7 ಫುಟ್ ಐತ್ರಿ, ಗಿಡದಿಂದ ಗಿಡ 5 ಫುಟ್ ಐತಿ, 5 ಫುಟ್.
ಇದಕ್ಕೆ ಬೋರ್ ಮಾಡ್ಕಾಪಿ ಮಾಡಿದಾರೆ ಈಗ ಬೋರ್ನಾಗ?
ಹಾ, ಬೋದ್ ಮೇಲೆ ಬೆಡ್ ಮೇಲೆ.
ಗಾಳಿ ಬೆಳೆದು
ಇಲ್ಲ, ಏನಾಗೋದಿಲ್ಲ. ಡಬಲ್ ಡ್ರಿಪ್ ಅದಾವ್ರಿ, ಅದ್ರ ಸಂಬಂಧ ಇದನ್ನ ಬೀಳೋದಿಲ್ಲ.
ಇದಕ್ಕೆ ಮತ್ತೀಗ ಸ್ಟಾರ್ಟಿಂಗ್ ನೀವು ಗೊಬ್ಬರ ಆಗಿರ್ಬೋದು, ಔಷಧಿಗಳು ಯಾವ ತರ ನಿರ್ವಹಣೆ ಮಾಡೋದು?
ಗೊಬ್ಬರ 45 ದಿವ್ಸಕ್ಕೊಮ್ಮೆ ಫರ್ಟಿಲೈಸರ್ ಕಟ್ಟಿದ್ರಿ. ಆಮೇಲೆ 90 ದಿವ್ಸಕ್ಕ, ಆಮೇಲೆ 140 ದಿವ್ಸಕ್ಕ ಹಿಂಗ್ ಕಟ್ಕೋತ ಬಂದ್ವಿ.
ಈಗ ಏಲಕ್ಕಿ ಬಾಳೆ ಬರುವಂತ ಮೇಜರ್ ರೋಗಗಳಿಗೆ ಯಾವ ಬರ್ತವೆ?
ಸಿಗೋಟಕ ಅಂತ ಬರ್ತದೆ. ಇದಕ್ಕೆ ರೋಗ ಕಡಿಮೆ, ಅದಕ್ಕೆ G9 ಕಿಂತ ಇದಕ್ಕೆ ಕಡಿಮೆ ರೋಗ, ಅದಕ್ಕೆ ಇದನ್ನ ಹಚ್ಚಿದ್ವಿ.
ಈ G9 ಮತ್ತೆ ಏಲಕ್ಕಿ ಬೆಳೆಗೆ ಏನ್ ವ್ಯತ್ಯಾಸ?
ಇದನ್ನ ಏಲಕ್ಕಿ ಬಾಳೆ ಹೈಟ್ ಹೋಗ್ತೈತ್ರಿ ಬಾಳ. ಆಮೇಲೆ ಇದನ್ನ ತೂಕ ಕಡಿಮೆ ಆಗ್ತೈತಿ. G9 ಕಿಂತ ಇದನ್ನ 12ರಿಂದ 15 ಕೆಜಿ, 18 ಕೆಜಿ ಮಟ್ಟ ಬರ್ತಾವ. G9 30ರಿಂದ 40 ಕೆಜಿ ಬರ್ತೈತಿ.
ಮತ್ತೆ ಈ ಸಸಿ ನಾಟ ಹಚ್ಚಿದ ನಂತರ ಎದಕ್ಕೆ ಬರ್ತದೆ ಇದು?
ಇದನ್ನ 10 ತಿಂಗಳ ಕ್ರಾಪ್ ಐತ್ರಿ ಈಗ ಇದ್ದಿದ್ದು. 10.5 ತಿಂಗಳ ಕಟಾವ್ ಚಾಲೂ ಆಗುತ್ತೆ.
ಈ ಮಾರ್ಕೆಟಿಂಗ್ ಅದು ಯಾವ ಇದೆ?
ಮಾರ್ಕೆಟಿಂಗ್ ಐತ್ರಿ ಇಲ್ಲೇ ಬೆಳಗಾವಿ, ಗೋವಾ ಹೋಗ್ತದೆ.
ಇದು ಯಾವ ಯಾವ ತಿಂಗಳು ನಾಟಿ ಮಾಡೋದು?
ಇದು ನಾವು ಡಿಸೆಂಬರ್ದಾಗ ಮಾಡಿದ್ವಿ, ಡಿಸೆಂಬರ್ 25ಕ್ಕೆ ಮಾಡಿದ್ವಿ.
ಈಗ ಯಾವ್ದಾದ್ರು ಬೇರೆ ರೈತ ಮಾಡ್ಬೇಕಾದ್ರೆ?
ಮಾಡ್ಬೋದು, ಈಗ ಡಿಸೆಂಬರ್ದಾಗ ಮಾಡ್ಬೋದು.
ಈಗ ನಮ್ಮ ಮಲ್ನಾಡ್ ಸೈಡ್ ಬೆಳೆ ಟೈಮ್ ಆಗುತ್ತೆ ಸರ್. ಈಗ ಬಿಸಿಲು ಈ ನಮ್ಮ ಬಿಸಿಲು ಬೇಸಿ.
ಹಾ. ನಮ್ದು ಏಪ್ರಿಲ್ದಾಗ ಗಾಳಿ ಭಾಳ ಬಿಡ್ತೈತ್ರಿ ಫಸ್ಟ್.
ಹಾಂ ಹಾಂ.
ಅದನ್ನ ಬರಬಾರ್ದಂಗೆ ನೋಡ್ಕೊಂಡು ನಾವು ಮಾಡ್ಕೋಬೋದು.
ಇದು ಫಸ್ಟ್ ಟೈಮ್ ಬೆಳೆದ್ರೆ ಅದಕ್ಕೆ?
ಹಾ, ಫಸ್ಟ್ ಟೈಮ್.
ಇದನ್ನ G9 ಬೆಳಿತಿದ್ರ?
ಹಾ, ಎಲ್ಲ ಜೀನ.
ಆ G9 maintenance ಮತ್ತು ಇದಕ್ಕೆ ಮೇಂಟೆನೆನ್ಸ್ ಯಾವ ಥರ?
ಇದಕ್ಕೆ ಸೇಮ್ ಐತ್ರಿ, ಅಷ್ಟೇನು ಭಾಳ ಇದನ್ನಿಲ್ಲ. ಇದಕ್ಕೆ ರೋಗ ಅಟ್ಟ ಕಡಿಮೆ ಆಗ್ತೈತಿ.
ಹಾಂ
ಸ್ಪ್ರೇಗಳ ಒಂದು ಎರಡು ಸ್ಪ್ರೇ ಆದ್ರೆ ಸಾಕ್ತದೆ ಅದಕ್ಕೆ.
ಹಾಂ.
ಉಳ್ಕಿದ ಅದಕ್ಕೆ ಮೂರ್ ನಾಲ್ಕು ಸ್ಪ್ರೇ ತಗೋತೈತಿ.
ನಮ್ಗೆ ಮಾರ್ಕೆಟಿಂಗ್ ಅಂದ್ರೆ ನಮ್ಗೆ ದೀಪಾವಳಿಗೆ ಇರೋದು, ದಸರಾಗ, ಯಾವುದೇ ಹಬ್ಬ ಸೀಸನ್ ಜಾಸ್ತಿ ಯಾವುದೇ ಹಣ್ಣು
ಹಬ್ಬ ಸೀಸನ್ಗೆ ರೇಟ್ ಜಾಸ್ತಿ ಇರ್ತೈತಿ.
ಆ ಟೈಮ್ ಬರ್ಬೇಕಂದ್ರೆ ಯಾವ ಯಾವ ತಿಂಗಳು?
ಅಕ್ಟೋಬರ್ಗೆ ಮಾಡ್ಬೇಕ್ರಿ.
ಅಕ್ಟೋಬರ್.
ಅಕ್ಟೋಬರ್ಗೆ ಮಾಡ್ಬೇಕು.
ಅಕ್ಟೋಬರ್ ನಾವು ನಾಟಿ ಮಾಡ್ಬೇಕು.
ಅಕ್ಟೋಬರ್. ಹಾ, ನಾಟಿ ಮಾಡ್ಬೇಕು.
ಹಾಂ, ಅಕ್ಟೋಬರ್ ಮಾಡ್ತಾರೆ.
ಅಂದ್ರೆ ಶ್ರಾವಣಕ್ಕೆ ಬರ್ತೈತಿ, ಆಗಸ್ಟ್ನ್ಯಾಗ.
ಹಾಂ. ಆ ಟೈಮ್ನಾಗ ನಾವು ಬಿಸಿಲಾಗ ಮಳೆ ಗಾಳಿ ಅದನ್ನ
ಹಾ, ಮಳೆ ಗಾಳಿಗೆ ಅದನ್ನ ಇದನ್ನ ಹಾಕಿದ್ರಿ.
ಗಿಡ ಗಿಡ ಬೀಳುವಂಥ ಆ ಟೈಮ್ ನಿರ್ವಹಣೆ ಮಾಡಿ ಕಟ್ಟೋದಾಗಲಿ ಏನಾದ್ರು?
ಬೀಳ್ತಾರೆ ಗಿಡ. ಕಟ್ಟುದ ನಾವನ್ಕಿ ಕಟ್ಟಿಲ್ರಿ, ಕಟ್ಬಹುದು.
ಹಾಂ. ಹ್ಞೂ. ತಾವು ಎಷ್ಟು ಎಕರೆ ಸರ್?
ಇದು 2 ಎಕರೆ 14 ಗುಂಟೆ ಐತಿ.
ಹಾಂ. ಎಷ್ಟು ಸಸಿ ಕುಂತ ಸರ್ ಅಲ್ಲಿ?
2945.
ಈ ತಾವು ಸಸಿಗಳು ತಾವು ನರ್ಸರಿ ಇಲ್ಲಿ ತಂದಿರ್ಬೋದು?
ನಮ್ಮ ಶಂಕರ ಕಲ್ಪತರು.
ಹ್ಞೂ. ಕಲ್ಪ.
ಸರ್, ಇದು ನಾವು ಫಸ್ಟ್ ಟೈಮ್ ಈಗ ನಮ್ಮ ಗೋಕಾಕ್ ತಾಲೂಕಿನೊಳಗ ಇವರು ರಫೀಕ್ ನನಗೆ ಮುಂಚೆಯಿಂದ ಇವರು ರಫೀಕ್ ನನದಿ ಅವರೆಲ್ಲ ನಮಗ ಏಲಕ್ಕಿ ಇದು G9 ಬಾಳೆ ಎಲ್ಲ ಬೆಳಿತಿದ್ರಿ. ಫಸ್ಟ್ ಟೈಮ್ ನಾವು ಏಲಕ್ಕಿಗೆ ಏನಾಗತೈತೆ ಅಂದ್ರೆ G9 rate fluctuation ಅದು ಭಾಳ ಆಗಾಕತೈತ್ರಿ. ಮತ್ತೆ ನಾವು ಸ್ವಲ್ಪ ಚೇಂಜಸ್ ಇರ್ಲಿ ನೋಡೋಣ. ಇದು ರೆಗ್ಯುಲರ್ ಆಗಿ ರೇಟ್ ಆಲ್ಮೋಸ್ಟ್ ಒಂದ್ 30ರಿಂದ 50 ರೂಪಾಯಿ ತನಕ ರೇಟ್ ಬರ್ತಿತ್ತು. ಕೆಲವೊಂದು ಈ ಫೆಸ್ಟಿವಲ್ ಸೀಸನ್ ನಾಗೆಲ್ಲ 100 ರೂಪಾಯಿ ಕೆಜಿನೂ ಹೋಗೈತೆ ಸರ್ ಅದ. ಅದಕ್ಕೆ ನೋಡ್ಬೇಕಂತೇಳಿ ಇದನ್ನ ರಿಸ್ಕ್ ತಗೊಂಡ ನಾವು ರಫೀಕ್ ನಂದಿ ಅವ್ರ ಹೊಲದಾಗ ಟ್ರೈ ಮಾಡಿದ್ವಿ. ಇದು ಇಳುವರಿನೂ ಚೆನ್ನಾಗಿ ಬಂದೈತ್ರಿ. ಮತ್ತ ನಾವು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತನೂ ವೇಟು ಬಂದೈತ್ರಿ, ಫ್ರೂಟ್ ಕ್ವಾಲಿಟಿನೂ ಬಂದೈತಿ. ಸದ್ಯಕ್ಕೆ ನಿನ್ನೆ ನಾವು ಹಾರ್ವೆಸ್ಟಿಂಗ್ ಮಾಡ್ಸಿದ್ವಿ ರೀ. 42ರಿಂದ 45 ರೂಪಾಯಿ ತನಕನು ಕ್ವಾಲಿಟಿ ಮ್ಯಾಗ ಮಾರ್ಕೆಟಿಂಗ್ ಆಗತೈತ್ರಿ. ಮಾರ್ಕೆಟಿಂಗ್ನವರು ಇಲ್ಲೇ ಲೋಕಲ್ ವೆಂಡರ್ಸ್ ಅದಾರ್ರಿ, ಅವರ ಇಲ್ಲಿ ಪ್ಲಾಟಿಗೆ ಬಂದನ ಅವರ ಕಟಿಂಗ್ ಮಾಡ್ಕೊಂಡ್ ತಗೊಂಡ್ ಹೊಂಟಿದಾರ್ರಿ. ಇದು ಪ್ಲಾಟ್ ಮುಗಿಯುವರೆಗೂ ಅವರೆಲ್ಲ ಕಂಪ್ಲೀಟ್ ಆಗಿ ಮಾಡ್ಕೊಡ್ತೇನೆ ಅಂತ ನಮ್ಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ.
ಸರಿ, ತಾವು ಸಸಿ ಎಷ್ಟು ತಂದು ಕೊಡ್ಬೇಕು?
ಸರ್, ಇದನ್ನ ನಾವು 25 ರೂಪಾಯಿಗೆ ಒಂದ್ ಸಸಿ ಚಾರ್ಜ್ ಮಾಡತ್ತೀವ್ರಿ. ನಮ್ದ ಡೆಲಿವರಿ ಇರ್ತೈತ್ರಿ. ಬಟ್ ನಮಗೇನೈತಂದ್ರೆ ಒಂದ್ ತಿಂಗಳ ಅಡ್ವಾನ್ಸ್ ಇನ್ಫಾರ್ಮೇಶನ್ ಮಾಡಿರ್ಬೇಕು ಸರ್.
ಆಲ್ ಓವರ್ ಕರ್ನಾಟಕ ಕೊಡ್ತಾರೆ ಮತ್ತು?
ಹೌದು sir, all over Karnataka up to ಸೊಲ್ಲಾಪುರ್ವರೆಗೂ ಕೊಟ್ಟಿದ್ದೀವಿ ಸರ್.
ಹಾಗೆಲ್ಲ ತಮ್ಮ.
ಪ್ರಮುಖವಾಗಿ ಏಲಕ್ಕಿ ಬಾಳೆಯನ್ನು ನಾವು ಬೆಳಿಬೇಕಂತ ಹೇಳಿದ್ರೆ ಮೊದಲಿಗೆ ನಮ್ಗೆ ಏನು ತಿಳಿಬೇಕಂದ್ರೆ ಅದರ ಒಂದು ವಾತಾವರಣ ಮತ್ತು ಮಣ್ಣು ಅದಕ್ಕೆ ಹೇಗ್ಬೇಕು. ವಾತಾವರಣ ಹೆಂಗಿರ್ಬೇಕಪ್ಪ ಅಂತ ಹೇಳಿದ್ರೆ ಇದಕ್ಕೆ ಉಷ್ಣವಲಯದ ವಾತಾವರಣ, ಉಷ್ಣಾಂಶ 18 ಡಿಗ್ರಿ ಸೆಲ್ಸಿಯಸ್ ಇಂದ ಹಿಡಿದು 35 ಡಿಗ್ರಿ ಸೆಲ್ಸಿಯಸ್ ಇರುವಂತ ಒಂದು ವಾತಾವರಣ ಬೇಕಾಗುತ್ತೆ. ಆಮೇಲೆ ಮಣ್ಣು ಹೆಂಗಿರ್ಬೇಕಂತ ಕೆಂಪು ಗೋಡು ಮಣ್ಣು ಮತ್ತೆ ಕಪ್ಪು ಗೋಡು ಮಣ್ಣಲ್ಲೂ ಬೆಳಿಬೋದು. ಮಣ್ಣು ನೀರಾಂಶನ ಹಿಡಿದಿಟ್ಕೊಳ್ಳುವಂತ ಮಣ್ಣು ಈ ಬೆಳೆಗೆ ಅದೇ ಸೂಕ್ತ. ಮತ್ತೆ ಇದಕ್ಕೆ ನಾವು ಯಾವ ರೀತಿ ಗಿಡಗಳನ್ನ ಆಯ್ಕೆ ಮಾಡ್ಕೊಬೇಕಂತ ಹೇಳಿದ್ರೆ ಎರಡು ತರ ಗಿಡಗಳಿದಾವೆ. ಒಂದು ಕತ್ತಿಯ ಕಂದುಗಳಿಂದ ನಾಟಿ ಮಾಡ್ಬೋದು, ಇನ್ನೊಂದು ಅಂಗಾಂಶ ಕೃಷಿ ಗಿಡಗಳಿಂದ ನಾಟಿ ಮಾಡ್ಬೋದು. ಈ ಕತ್ತಿ ಆಕಾರದ ಕಂದು ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ಈಗ ತೋಟದಲ್ಲೇ ನಾವು ರೈತರು ಬೆಳೆದವಾಗ ಎರಡು ತರ ಕಂದುಗಳು ಬರ್ತವೆ ಇಲ್ಲಿ. ಅದ್ರಲ್ಲಿ ಒಂದು ಕತ್ತಿ ಆಕಾರದ ಕಂದು ಅಂತ ಇರುತ್ತದೆ, ಇನ್ನೊಂದು ನೀರ್ ಕಂದು ಅಂತ ಇರುತ್ತೆ. ನೀರ್ ಕಂದು ಹೆಂಗಿರುತ್ತೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಎಲೆ ದೊಡ್ಡದಿರುತ್ತೆ, ಆಮೇಲೆ ಕತ್ತಿ ಆಕಾರ ಅಂದ್ರೆ ಕತ್ತಿ ಆಕಾರದ ಎಲೆ ಇರುತ್ತೆ. ಅಂತ ಒಂದು ಗಡ್ಡೆಗಳನ್ನ ತಗೊಬೇಕು ನಾವು ನಾಟಿ ಮಾಡೋದಕ್ಕೆ. ಸೊ ಅದು ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಅಂಗಾಂಶ ಕೃಷಿ ಗಿಡಗಳಂತೂ ಸಿಗ್ತೇ ಸಿಗ್ತವೆ. ಯಾವ್ದೋ ಒಂದು ಟಿಶ್ಯೂ ಕಲ್ಚರ್ ಅಲ್ಲಿ ಒಂದು ಗಡ್ಡೆಯಿಂದ, ತಾಯಿ ಗಿಡದಿಂದ 500 ಗಿಡ ಒಂದ್ ಮಾತ್ರ ಪ್ರೊಡ್ಯೂಸ್ ಮಾಡುವಂತ ಗಿಡಗಳ ಕಂಪ್ನಿ ಹತ್ರನೇ ತಗೊಬೇಕಾಗುತ್ತೆ ಅಂಗಾಂಶ ಕೃಷಿ ಗಿಡಗಳು. ಈ ಅಂಗಾಂಶ ಕೃಷಿ ಗಿಡದಿಂದನೂ ಬೆಳಿಬೋದು. ನೀವು ನಾಟಿ ಹೆಂಗ್ ಮಾಡ್ಬೇಕಂತ ಹೇಳಿದ್ರೆ ಇದು ಸೊ ಗಿಡದಿಂದ ಗಿಡಕ್ಕೆ ನೀವು 5ರಿಂದ 6 ಅಡಿ ಇಡಬೇಕು. ಮತ್ತೆ ಸಾಲಿಂದ ಸಾಲಿಗೆ 6ರಿಂದ 7 ಅಡಿ ನೀವು ಇಟ್ಕೊಬೋದು. ಅಂದ್ರೆ 5 ಅಥವಾ 7 ಅಡಿ ಇಡ್ಬೋದು, ಅಥವಾ 6 ಅಥವಾ 7 ಅಡಿ ಸೊ ಇಡ್ಬೋದು. ಇದು ಇಟ್ಟಾದ್ಮೇಲೆ ನೀವು ಮೊದಲು ಅದರ ಪಿಟ್ಟು ಒಂದು 1.5 ಅಡಿ ಅಷ್ಟು ನೀವು ಗುಣಿನ ಸ್ವಲ್ಪ ತೆಗಿಬೇಕು. ಗುಣಿ ತೆಗೆದುಬಿಟ್ಟು ಅದನ್ನ ಚೆನ್ನಾಗಿ ಒಣಗಿಸಿ ಅದಕ್ಕೆ ನೀವು ಏನು ನಾವು ಕೊಟ್ಟಿಗೆ ಗೊಬ್ಬರ ಒಂದು 20 ಕೆಜಿ ಅಷ್ಟು ಕೊಟ್ಟಿಗೆ ಗೊಬ್ಬರ, ಒಂದ್ ಸ್ವಲ್ಪ ವ್ಯಾಮು, ಆಮೇಲೆ ಸುಡೋ ಮನಸ್ಸು ಒಂದು 50 ಗ್ರಾಮ್ 10 ಗ್ರಾಮ್ ಸುಡೋ ಮನಸ್ಸು, ಆಮೇಲೆ ಇವೆಲ್ಲ ಹಾಕಿ ಚೆನ್ನಾಗಿ 75 ಭಾಗ ಮುಚ್ಚಿ ನೀವೇನು ಅಂಗಾಂಶ ಕೃಷಿ ಗಿಡ ತಂದಿರ್ತೀರಲ್ಲ ಅದನ್ನ ಹಾಕಿ ನಾಟಿ ಸೆಂಟ್ರಲ್ ಹಾಕಿ ನಾಟಿ ಮಾಡಿ ಇಮಿಡಿಯೇಟ್ ಆಗಿ ನಾವು ಒಂದು ಡ್ರಿಪ್ ಅನ್ನ ಹಾಕ್ಬೇಕು ನೀರಾವರಿಗೆ. ನೀರಾವರಿ ಕಾಲುವೆಗಳ ಮುಖಾಂತರ ಹರಿಸ್ಬೋದು, ಬಟ್ ಡ್ರಿಪ್ ಮುಖಾಂತರ ಹರಿಸಿದ್ರೆ ಬೆಸ್ಟ್. ಇದಕ್ಕೆ ನೀರು ಜಾಸ್ತಿ ಏನು ಸ್ಟಾರ್ಟಿಂಗ್ ಅಲ್ಲಿ ಕೇಳಲ್ಲ. ಸೊ ಒಂದು ತಿಂಗಳಿಗೆ ನೀವು 4ರಿಂದ 5 ಲೀಟರ್ ಒಂದು ತಿಂಗಳವರೆಗೂ ಕೊಡ್ಬೇಕು. ಮತ್ತೆ ಎರಡನೇ ತಿಂಗಳ ತದನಂತರ ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ನೀರಿನ ಪ್ರಮಾಣ ಹೆಚ್ಚಿಸ್ಕೊಂಡು ಹೋಗ್ಬೇಕು. ಒಂದು 6, ಒಂದು 8ರಿಂದ ಒಂದು 10 ಲೀಟರ್ ಅಷ್ಟು ನೀರು ಬೇಕಾಗುತ್ತೆ. ಲಾಸ್ಟ್ಗೆ ನಿಮ್ಗೆ ಈ ಗೊನೆ ಹೊಡೆಯುವಾಗ ಅವಾಗ ಜಾಸ್ತಿ 16ರಿಂದ 20 ಲೀಟರ್ ಬೇಕು. ಫುಲ್ ಗೊನೆ ಬಿದ್ದಾಗ ನಿಮ್ಗೆ 25 ಲೀಟರ್ ನೀರು ಇದಕ್ಕೆ ಬೇಕಾಗುತ್ತೆ. ಇದನ್ನ ನಾವು ಯಾವ ರೀತಿ ನೀರನ್ನ ಇದು ಮಾಡಿ ಬೇಸ್ಡ್ ಆನ್ ಎವಾಪರೇಷನ್ ಟ್ರಾನ್ಸ್ಪಿರೇಷನ್ ಮೇಲೆ, ಬಾಷ್ಪೀಕರಣದ ಮೇಲೆ ನಾವು ಸೊ ಇದು ಮಾಡ್ತೀವಿ. ಅದಕ್ಕೆ ಇವನ್ ಕೆಲವರು ರೈತರು ಗೊಬ್ಬರಗಳ ನಿರ್ವಹಣೆನೂ ಬಹಳ ಮುಖ್ಯ. ಗೊಬ್ಬರಗಳು ನೀವು ಪೈಪ್ಗಳ ಮುಖಾಂತರನೇ ಕೊಟ್ಟರೆ ನಾವು ಅದನ್ನ ಫರ್ಟಿಗೇಷನ್ ಅಂತೀವಿ, ರಸಾವರಿ ಅಂತೀವಿ. ಅಥವಾ ನೀವು ಕಾಮನ್ ಆಗಿ ನೀವು ಗೊಬ್ಬರನೂ ಹಾಕ್ಬೋದು. ಇದಕ್ಕೆ ಏನಪ್ಪ ರೆಕಮೆಂಡೇಶನ್ ಇದೆ ಅಂತ ಹೇಳಿದ್ರೆ, ಸೊ 200 ಗ್ರಾಮ್ ಸಾರಜನಕ, 100 ಗ್ರಾಮ್ ರಂಜಕ ಮತ್ತೆ 300 ಗ್ರಾಮ್ ಪೊಟ್ಯಾಶ್ ಅಷ್ಟು ನೀವು ಗೊಬ್ಬರಗಳನ್ನ ಸೊ ಯೂರಿಯಾ, MOP ಮತ್ತೆ ಪೊಟ್ಯಾಶ್ ಗೊಬ್ಬರ ರೂಪದಲ್ಲಿ ಕೊಡ್ಬೇಕಾಗುತ್ತೆ. 4 ಸ್ಪ್ಲಿಟ್ಸ್ ಅಲ್ಲಿ ಕೊಡ್ಬೇಕು. 4 ಸ್ಪ್ಲಿಟ್ ಅಂತ ಹೇಳಿದ್ರೆ ನಿಮ್ಗೆ ಕಾಮನ್ ಆಗಿ ಸೊ ನೆಟ್ 1.5 ತಿಂಗಳಿಗೆ 35 ದಿವಸಕ್ಕೊಂದ್ಸರಿ, 75 ದಿವಸಕ್ಕೊಂದ್ಸರಿ, ಆಮೇಲೆ 120 ದಿವಸಕ್ಕೆ, ಆಮೇಲೆ ನೀವು 6 ತಿಂಗಳು ಅಂದ್ರೆ 5 ತಿಂಗಳು, 5 550, 150 ಅಂದ್ರೆ 5 6 7 ತಿಂಗಳವರೆಗೂ ನೀವು ಆ ಗೊಬ್ಬರನ 4 ಸ್ಪ್ಲಿಟ್ಸ್ ಅಲ್ಲಿ ಸೊ ಕೊಡ್ಬೇಕಾಗುತ್ತೆ. ಫರ್ಟಿಗೇಷನ್ಗೂ ಅಷ್ಟೇ. ಫರ್ಟಿಗೇಷನ್ ಅಂತ ಹೇಳಿದ್ರೆ ನೀವು ತಿಂಗಳ ಸಮೇತ 20 ಗ್ರಾಮು ಸಾರಜನಕ, 20 ಗ್ರಾಮ್ SSP, ಆಮೇಲೆ 45 ಗ್ರಾಮ್ ಅಷ್ಟು ಪೊಟ್ಯಾಷಿಯನ್ನ ನೀವು ಸೊ ಕೊಡ್ಬೇಕಾಗುತ್ತೆ. ಇದು ಗೊಬ್ಬರದ ನಿರ್ವಹಣೆ. ಗೊಬ್ಬರದ ನಾವು ಒಳ್ಳೆ ನಿರ್ವಹಣೆ ನೀವು ಮಾಡ್ಬಿಟ್ರೆ ಅದು ಕೊಡ್ಬೇಕು. ಗೊಬ್ಬರದ ನಿರ್ವಹಣೆ ಎಲ್ಲಿವರೆಗೂ ಕೊಡ್ಬೇಕಂದ್ರೆ ನೀವು ಗೊನೆ ಯಾವತ್ತು ಹೊರಡೋವರೆಗೂ, ಗೊನೆ ಹೊರಡೋ ಫಸ್ಟ್ ಸ್ಟಾರ್ಟಿಂಗ್ ಗೊನೆ ಹೊರಡುತ್ತಲ್ಲ ಅಲ್ಲಿವರೆಗೂ ಗೊಬ್ಬರ ಕೊಡ್ಬೇಕು. ಆಮೇಲೆ ನೀವೇನ್ ಮಾಡ್ಬೇಕಂದ್ರೆ ಗೊಬ್ಬರದ ನಿರ್ವಹಣೆ ಬಿಟ್ಟು ಆ ಗೊಬ್ಬರಗಳನ್ನ ಈ ಕೆಲವೊಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ತಗೊಂತೀವಿ. ಅಂತ ಹೇಳಿದ್ರೆ ಲಘು ಪೋಷಕಾಂಶಗಳನ್ನ ನೀವು ಸ್ಪ್ರೇ ಮುಖಾಂತರ 5 ತಿಂಗಳ ನಂತರ ನೀವು ಗೊನೆಗೆ ಅಥವಾ ಇದಕ್ಕೆ ಸೊ ಕೊಡ್ಬೇಕಾಗುತ್ತೆ. ಇನ್ನೊಂದು ಇದು ಇಷ್ಟು. ಆಮೇಲೆ ಬಂಚ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ ಬಾಳೆಯಲ್ಲಿ ಪ್ರಮುಖವಾಗಿ. ಸೊ ಬಂಚ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ. ಈಗ ಗೊನೆ ಸ್ವಲ್ಪ ಚೆನ್ನಾಗಿ ಯೂನಿಫಾರ್ಮ್ ಆಗಿ ಬರ್ಬೇಕಂತ ಹೇಳಿದ್ರೆ ಇದಕ್ಕೆ ಬಂಚ್ ಫೀಡಿಂಗ್ ಅಂತ ಹೇಳಿ ಕರಿತೀವಿ. ಬಂಚ್ ಫೀಡಿಂಗ್ ಅಂತ ಹೇಳಿದ್ರೆ ಗೊನೆಗೆ ನಾವು ಗೊಬ್ಬರವನ್ನ ಇದು ಮಾಡೋದು. ಅದೇನಂದ್ರೆ ಇದರಲ್ಲಿ ಒಂದು ಗಂಡು ಹೂವ ಅನ್ನೋದಿರುತ್ತೆ. ಆ ಗಂಡು ಹೂವನ ಸೊ ತೆಗಿಬೇಕು. ತೆಗೆದಾದ್ಮೇಲೆ ಒಂದು ಸಣ್ಣದಾಗಿ ಒಂದು ಹಾಲಿನ ಪಾಕೆಟ್ ಅಂತ ವೇಸ್ಟ್ ಕವರ್ಸ್ ಇರ್ತವೆ. ಅದರಲ್ಲಿ 7.5 ಗ್ರಾಮ್ ಯೂರಿಯಾ, 7.5 ಗ್ರಾಮ್ SOP, ಮತ್ತೆ ನೀವು ಒಂದು 200 ml ಅಷ್ಟು ನೀರು, ಆಮೇಲೆ ಒಂದು ಅರ್ಧ ಕೆಜಿ ತಾಜಾ ಸಗಣಿ, ಕಾಲು ಕೆಜಿಯಿಂದ ಒಂದು 200ರಿಂದ ಒಂದು 300 ಗ್ರಾಮ್ ತಾಜಾ ಸಗಣಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೀವು ಸ್ಲ್ಯಾಂಟ್ ಕಟ್ಟಿ ಕಟ್ಟಿ ಇಮಿಡಿಯೇಟ್ ಆಗಿ ನೀವೇನ್ ಮಾಡ್ಬೇಕಂದ್ರೆ ಆ ಗೊನೆ ಕಟ್ಟಿದಾಗ ನಿಮ್ಗೆ ಈ ಗೊನೆ ಕಾಯಿ ಇರುತ್ತೆ, ಸ್ವಲ್ಪ ಸೈಜ್ ದಪ್ಪ ಬಂದು ಯೂನಿಫಾರ್ಮ್ ಆಗಿ ಸೊ ಕಾಣುತ್ತೆ. ಅದಕ್ಕೆ ಇನ್ನೊಂದು ಗೊನೆಗೆ ಇನ್ನೊಂದು ನಿರ್ವಹಣೆ ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ಮೈಕ್ರೋನ್ಯೂಟ್ರಿಯೆಂಟ್ಸ್ ಸ್ಪ್ರೇ ಮಾಡ್ಬೋದು ಅಥವಾ ಪೊಟ್ಯಾಷಿಯಂ ಸ್ಪ್ರೇ ಮಾಡಬಹುದು. ಪೊಟ್ಯಾಷ್ ಅಂತ ಹೇಳಿದ್ರೆ ನಿಮ್ಗೆ ಕಾಮನ್ ಆಗಿ SOP ಪ್ರಮಾಣದಲ್ಲಿ ಸಿಗುತ್ತೆ, water soluble fertilisers SOP 0.2% ಅಥವಾ ನೀವು ಮೈಕ್ರೋನ್ಯೂಟ್ರಿಯೆಂಟ್ಸ್ 0.3% ಮೆಕ್ನೆಲ್ಫ್ ಅಂತ ಸಿಗುತ್ತೆ, ಹಾಕಿ 2.5% ಮಾಡ್ಬೇಕು. ಇಲ್ಲಾಂದ್ರೆ ನಿಮಗೆ ಬನಾನಾ ಸ್ಪೆಷಲ್ ಅಂತ ಒಂದು ರೆಕಮೆಂಡೇಶನ್ ಇದೆ, ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದಿಂದ ಮಾಡೋದು. ಅದನ್ನ ಸೊ ನೀವು 5 ಗ್ರಾಮ್ 1 ಲೀಟರ್ ನೀರಿಗೆ ಹಾಕೊಂಡು ಸ್ಪ್ರೇ ಮಾಡಿದಾಗ ನಿಮ್ಗೆ ಒಳ್ಳೆ ರೀತಿ ಬರುತ್ತೆ. ಆಮೇಲೆ ಇನ್ನ ನೀವು ಈ ಬಂಚನ್ನ ಸೊ ಒಳ್ಳೆ ನೀವು ಕ್ವಾಲಿಟಿ ರೀತಿ ನೀವು ಮಾಡ್ಬೇಕಂದ್ರೆ ಈ ಬಂಚನ್ನ ಒಳ್ಳೆ ರೀತಿ ಕ್ವಾಲಿಟಿ ಸೊ ತೆಗಿಸ್ಬೇಕಂತ ಹೇಳಿದ್ರೆ ಈಗ ಬಂಚ್ ಒದಿಕೆ ಅಂತ ಬರುತ್ತೆ ನೋಡಿ. ಈ ರೀತಿ ಚುಕ್ಕೆಗಳು, ಈ ರೀತಿ ಕಲರ್ ಇವೆಲ್ಲ ಬರಲ್ಲ. ಬಂಚ್ ಒದಿಕೆ ಅಂತ ಸಿಗುತ್ತೆ. ಅಂದ್ರೆ ಅದನ್ನ ಅಂದ್ರೆ ಬಂಚ್ ಒದಿಕೆ ಅಂದ್ರೆ ಒಂದು ಬಂಚ್ ಕವರ್ ಅಂತ ಹೇಳಿ ನೀವು ಗೊನೆ ಎಲ್ಲ ಫುಲ್ ಬಂದಾಗ ಇದಕ್ಕೆ ಬಂಚ್ ಕವರ್ ಕಟ್ಟಬೇಕು. ಅದು ಯಾವ್ದಪ್ಪ ಬಯೋಪ್ರೊಫ್ಲಿನ್ ಬ್ಯಾಗ್ ಅಂತ ಇರುತ್ತೆ. ಬಯೋಪ್ರೊಫ್ಲಿನ್ ಬ್ಯಾಗ್ ಅಥವಾ ಪಾಲಿಥಿಲಿನ್ ಬ್ಯಾಗ್ ಅಂತ ಇರುತ್ತೆ. ಬಯೋಪ್ರೊಫ್ಲಿನ್ ಬ್ಯಾಗ್ ನೀವು ಕ್ಲೀನ್ ಆಗಿ ಗೊನೆ ಲಾಸ್ಟ್ ಹ್ಯಾಂಡ್ ಬಂದ್ಮೇಲೆ ಕಟ್ಬಿಟ್ರೆ ಇಂಥ ಮಚ್ಚೆಗಳೆಲ್ಲ ಬರೋದಿಲ್ಲ, ಬೇಗ ಹಾರ್ವೆಸ್ಟ್ ಬರುತ್ತೆ. ಆಮೇಲೆ ಕ್ವಾಲಿಟಿ ತುಂಬಾ ಗುಣಮಟ್ಟ ಚೆನ್ನಾಗಿರುತ್ತೆ. ಆಮೇಲೆ ಯಾವುದೇ ಒಂದು ರೋಗ ರುಜಿನಗಳು ಇದಕ್ಕೆ ಅಟ್ಯಾಕ್ ಆಗೋದಿಲ್ಲ. ಸೊ ಆಮೇಲೆ ಇದು ಮಾರ್ಕೆಟ್ ಅಲ್ಲೂ ಒಳ್ಳೆ ಗುಣಮಟ್ಟದಿಂದ ಒಳ್ಳೆ ಲಾಭಕ್ಕೆ ಹೋಗುತ್ತೆ. ಇದನ್ನು ಬಂಚು ಹೊದಿಕೆ ಅಂತ ಹೇಳ್ತೀವಿ. ಇನ್ನು ಇದಕ್ಕೆ ಏನಾದ್ರೂ ರೋಗ ಜಾಸ್ತಿ ಬಂದಾಗೆಲ್ಲ ಕೋನ್ ಫೀಡಿಂಗ್ ಅಂತ ಹೇಳಿ ಮಾಡ್ತಾರೆ. ಯಾವ್ದೋ ರೋಗ ರುಜಿನಗಳು ಬಂದಾಗ ಕೋನ್ ಫೀಡಿಂಗ್ ಮಾಡ್ತಾರೆ ಅದು. ಆಮೇಲೆ ಇವು ಬಂಚ್ ಮ್ಯಾನೇಜ್ಮೆಂಟ್ ಇವೆಲ್ಲ ನೀವು ಮಾಡೋದು ಚೆನ್ನಾಗಿದೆ. ಮತ್ತೆ ಏನಾದ್ರು ರೋಗ ರುಜಿನಗಳು ಅಂದ್ರೆ ಇದಕ್ಕೆ ಕಾಮನ್ ಆಗಿ ರೋಗಗಳು ಬರೋದು ಅಂತ ಹೇಳಿದ್ರೆ ಒಂದು ಎಲೆ ಚುಕ್ಕೆ ರೋಗ ಅಂತ ಬರುತ್ತೆ ನೋಡಿ. ಇದು ಎಲೆ ಚುಕ್ಕೆ ರೋಗ ಇದೆ, ಇದು ಎಲೆ ಚುಕ್ಕೆ ರೋಗ. ಇದಕ್ಕೆ ಬಂದಾಗ ನೀವೇನು ಒಂದು ಪ್ರೊಫಿಕೋನಾಜಲ್ ಅಂತ ಬರುತ್ತೆ, ಅದು 0.2% ಅಷ್ಟು ನೀವು ಸ್ಪ್ರೇ ಮಾಡಿದ್ರೆ ಆಯ್ತು, ಅದು ಕಂಟ್ರೋಲ್ ಕಾಣಬಹುದು. ಆಮೇಲೆ ಒಂದು ಸಿಗಾಟಕ ಲಿಪ್ ಸ್ಪಾಟ್ ಆಯ್ತು. ಮತ್ತೆ ವಿಲ್ಟ್ ಅಂತ ಒಂದು ಬರುತ್ತೆ. ವಿಲ್ಟ್ ಅಂದ್ರೆ ಪನಾಮ ವಿಲ್ಟ್ ಅಂತ ಹೇಳಿ, ಸೊರಗು ರೋಗ ಅಂತ ಹೇಳಿ ಕಾಮನ್ ಆಗಿ. ಸೊರಗು ರೋಗಕ್ಕೆ ಏನು ಇಲ್ಲ, ನೀವು ಬ್ಯಾವೆಸ್ಟಿನ್ ಒಂದು 2 ಗ್ರಾಮ್ 1 ಲೀಟರ್ ಹಾಕೊಂಡು ಸೊ 0.2% ಅಷ್ಟು ನೀವು ಬ್ಯಾಸ್ಟಿನ್ ಸಾಯಿಲ್ಗೆ ಡ್ರೆಂಚ್ ಮಾಡ್ಬೇಕು ಅಂತ. ಯಾಕೆ ಈ ಸೊರಗು ರೋಗ ಬರೋದು ಮಣ್ಣಿಂದ ರೋಗ ಹರಡುತ್ತೆ, ಅದರಿಂದ ಸೊ ಇಲ್ಲಿ ಡ್ರೆಂಚ್ ಮಾಡಿ ಆಮೇಲೆ ಎಲೆಗೂ ನೀವು ಡ್ರೆಂಚ್ ಮಾಡಿದಾಗ ಇದು ಬರುತ್ತೆ. ಆಮೇಲೆ ನಿಮ್ಗೆ ಇನ್ನೊಂದು ಕಾಮನ್ ಆಗಿ ಇಲ್ಲಿ ಕೆಲವೊಂದು ಡಿಫಿಷಿಯನ್ಸಿ ಕಾಣಿಸ್ತಿದೆ, ಪೊಟ್ಯಾಷಿಯಂ ಡಿಫಿಷಿಯನ್ಸಿ. ಇದೆಲ್ಲ ಬರೋದು ಕೆಳಗಡೆ ಫುಲ್ ಒಣಗೋಗಿರೋದು ಪೊಟ್ಯಾಷಿಯಂ ಡಿಫಿಷಿಯನ್ಸಿ ಅಂತೇಳಿ. ಈ ಪೊಟ್ಯಾಷಿಯಂ ಡಿಫಿಷಿಯನ್ಸಿ ಇದ್ದಾಗ ನೀವು ಸಲ್ಫೇಟ್ ಆಫ್ ಪೊಟ್ಯಾಶ್ SOPನ ನೀವು ಸ್ಪ್ರೇ ಮಾಡಿದ್ರೆ ಇದರ ಡಿಫಿಷಿಯನ್ಸಿನ ಸೊ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಇಲ್ಲಿ ಕಾಮನ್ ಆಗಿ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಅಂದ್ರೆ ಇದು ಸ್ವಲ್ಪ ಏಲಕ್ಕಿಯಲ್ಲಿ ಕ್ರ್ಯಾಕಿಂಗು ಮತ್ತೆ ಸೊ ಎಲೆಗಳು ಒಂಥರ ಇದಿರೋದು ಒಂಥರ ಇದೆ. ಅದಕ್ಕೆ ನೀವು ಬೋರಾಕ್ಸ್ ಮತ್ತೆ ಸ್ಪ್ರೇ ಮಾಡಿದ್ರೆ ಬೋರಾಕ್ಸ್ 0.2% ಅನ್ನ ಸೊ ಸ್ಪ್ರೇ ಮಾಡಿದ್ರೆ ಅದನ್ನ ಕೀಪ್ ಮಾಡ್ಕೊಬೋದು. ಆಮೇಲೆ ಇದು ಏಲಕ್ಕಿಯಲ್ಲಿ ಕಾಮನ್ ಆಗಿ ಇವು ಒಂದು ಒಳ್ಳೆಯ ಒಂದು ನಿರ್ವಹಣೆ ನೀವು ಅನುಸರಿಸಿದಾಗ ನಿಮ್ಗೆ ಒಳ್ಳೆಯ ಇಳುವರಿಯನ್ನ ಸೊ ಪಡಿಬೋದು. ಸುಮಾರು ಒಂದು ಹೆಕ್ಟರ್ಗೆ 38ರಿಂದ 40 ಟನ್ ಅಷ್ಟು ನೀವು ಇಳುವರಿನ ತಗೊಬೋದು ಒಂದು ಏಲಕ್ಕಿ ಬೆಳೆಗೆ. ಸೊ ಆಮೇಲೆ ಇದು ಈ ಬಾಳೆ ನೀವು ಬೆಳೆದಾಗ ನಿಮ್ಮ ಬಾಳು ಬಂಗಾರ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಬಾಳೆನ ಯಾವತ್ತು ಬೆಳೆಯೋರು ಚೆನ್ನಾಗಿ ಬಾಳೆ ಜೊತೆ ಮಾತಾಡ್ತಿದ್ರೆ ನಿಮ್ಗೆ ಗ್ಯಾರಂಟಿ ಫಲಿತಾಂಶ ಅದು ಇರುತ್ತೆ ಅಂತ ಹೇಳಿ ಹೇಳ್ತಾ.
ಸರ್, ಇಲ್ಲಿವರೆಗೂ ಒಂದಷ್ಟು ಏಲಕ್ಕಿ ಬೆಳೆ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟರು. ನಮ್ಮ ಅರಭಾವಿ ಈ ಮಹಾವಿದ್ಯಾಲಯದ ವಿಜ್ಞಾನಿಗಳಾಗಿರ್ಬೋದು, ಈ ನಮ್ಮ ರೈತರಾಗಿರ್ಬೋದು, ನಮ್ಮ ರಫೀಕ್ ನದಿಯವರಾಗಿರ್ಬೋದು, ಒಂದು ಶಂಕರ್ ನಾಗಣ್ಣವರಾಗಿರ್ಬೋದು. ಲಾಸ್ಟ್ ಘಟ್ಟಕ್ಕೆ ಬಂದಿದ್ವಿ. ಲಾಸ್ಟ್ ಘಟ್ಟದಲ್ಲಿ ಒಂದು ರೈತರಿಗೆ ಏನ್ ಮಾಹಿತಿ ಕೊಡ್ತಾರೆ, ಲಾಸ್ಟ್ ನಮ್ಮ ರೈತರಿಗೆ ಏನ್ ಹೇಳ್ತಾರೆ, ಕೊನೆಯದಾಗಿ ನಾವು ಅವರನ್ನ ಕೇಳ್ಕೊಂಡು. ಸರ್, ಎಷ್ಟೊತ್ತ ಒಂದು ಒಳ್ಳೆ ಮಟ್ಟಿಗೆ ಮಾಹಿತಿ ಕೊಟ್ರಿ, ರೈತರಿಗೊಂದು ಕಾರ್ಯಕ್ರಮ ಕೊಟ್ಟು ವಿಜ್ಞಾನಿಗಳು ಬಂದಿದ್ರು, ಮತ್ತು ನಮ್ಮ ಮೈಕ್ರೋಬಿ ಮಣ್ಣಿನ ಇವರು ಬಂದಿದ್ದಾರೆ ಇಲ್ಲಿ.
ಹೌದು ಸರ್.
ಸಾಯಿಲ್ ಡಾಕ್ಟರ್ ಸಾಯಿಲ್ ಅವರು. ಒಟ್ಟಾರೆಯಾಗಿ ಲಾಸ್ಟ್ ಆಗಿ ರೈತರಿಗೆ ಹೇಳ್ತಾರೆ.
ಸರ್, ನಮ್ದು ಮೊದ್ಲಿಂದ ಒಂದು ಆಸೆ ಇತ್ತು ಸರ್, ಒಂದ ವೇದಿಕೆ ಒಳಗ ರೈತರನ್ನ, ವಿಜ್ಞಾನಿಗಳನ್ನ, ಪ್ರಗತಿಪರ ರೈತರನ್ನ ಒಂದು ಚರ್ಚಾಗೋಷ್ಠಿ ನಡೆಸಬೇಕು. ಬಾಳೆ ಬದ್ದಲ ಸಮಗ್ರವಾದಂತಹ ಎಲ್ಲಾ ಒಂದು ತೊಂದರೆಗಳಿರ್ಬೋದು ಅಥವಾ ಬದ್ದಲ ಏನಂತ ಮಾಹಿತಿ ಇರ್ಬೋದು, ಎಲ್ಲಾನು ಒಂದೇ ವೇದಿಕೆ ಒಳಗ ಕಲ್ಪಿಸ್ಬೇಕಂತ ಮೊದ್ಲಿಂದನೂ ನಮ್ಗೊಂದು ಆಸೆ ಇತ್ತು. ಆ ಇದು ದೃಷ್ಟಿಯೊಳಗ ಇವತ್ತು ನಾವ್ ಏನ್ ಮಾಡಿದೀವಿ ಅಂದ್ರೆ, ಬೇರೆ ಬೇರೆ ತಾಲೂಕಿನಿಂದ ರೈತರನ್ನ, ಜೊತೆಗೆ ಆವಿಷ್ಕಾರಿ ರೈತರನ್ನ, ವಿಜ್ಞಾನಿಗಳನ್ನ, ಮತ್ತೆ ನಮ್ಮ ಬೇರೆ ಬೇರೆ ಕಂಪನಿಯ ತಂತ್ರಜ್ಞಾನ ಮಾಹಿತಿಯನ್ನು ಪೂರೈಕೆ ಮಾಡುವ ಸಲುವಾಗಿ ಒಂದು ಇರಿಗೇಷನ್ ಸಿಸ್ಟಮ್ ಬದ್ದಲಾಗ್ಲಿ ಅಥವಾ ಒಂದು ಮಣ್ಣಿನ ಬದ್ದಲಾಗ್ಲಿ ಎಲ್ಲರನ್ನೂ ಒಂದೇ ವೇದಿಕೆ ಒಳಗೆ ಇವತ್ತು ಕಲ್ಪಿಸಿದ್ವಿ. ನಮ್ದು ಮೊದ್ಲಿಂದ ಲ್ಯಾಬ್ ಟು ಲ್ಯಾಂಡ್ ಅಂತ ಏನಿದೆ ಸರ್, ಏನ್ ನಮ್ಮ ಲ್ಯಾಬ್ ಅಲ್ಲಿ ರಿಸರ್ಚ್ಗಳು ನಡೀತಾ ಇದೆ, ಅವು ಇವತ್ತು ಲ್ಯಾಂಡಿಗೆ ಬಂದು ಇಂಪ್ಲಿಮೆಂಟೇಷನ್ ಆಗ್ಬೇಕಾಗಿತ್ತು. ಸೊ ಆ ಒಂದು ನಿಟ್ಟಿನಾಗ ಇವತ್ತು ನಾವು ಯಶಸ್ವಿಯಾಗಿದ್ದೇವೆ ಅಂತ ನಮಗ್ ಅನ್ಸಾಕತೈತಿ. ಯಾಕಂದ್ರ ಬಹಳಷ್ಟು ಜನ ರೈತರು ಬಾಳೆ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ತಗೊಂಡಿದ್ದಾರೆ, ವಿಜ್ಞಾನಿಗಳು ತಮ್ಮ ಅನುಭವವನ್ನು ಹೇಳಿದಾರ, ರೈತರು ತಮ್ಮ ಸಮಸ್ಯೆಗಳನ್ನ ವ್ಯಕ್ತಪಡಿಸಿದಾರ, ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೂಡ ಕಂಡುಕೊಂಡಿದ್ದಾರೆ. ಎಲ್ಲವನ್ನು ಒಂದೇ ಸ್ಥಳದಾಗ ಕಲ್ಪಿಸಿದೀವಿ. ರೈತರು ಇದರಿಂದ ಖುಷಿ ಪಟ್ಟಿದ್ದಾರೆ.
ಸರ್, ಎಷ್ಟೊತ್ತ ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಧನ್ಯವಾದಗಳು ಸರ್.